Welcome back to new vlog guys. ಹೆಂಗದಿರಲ್ಲ? So Shammu, hi hi. ಚಹಾ ಕುಡಿಯಾಕತ್ತೀವಿ ರೀ. ಬೆಳಗ್ಗೆನೇ ಇಡೋ ಚಲೋ ಮಾಡೀನಿ ಇವತ್ತು. ಚಹಾ ಮಾಡಿ ಬೆಳಗ್ಗೆನೇ ಯಜಮಾನ್ ಚಹಾ ಕುಡಿದು ಹೋಗಿದ್ರು. ಮತ್ತು ಹಾಲು ಬಂದಿತ್ತು. ಇವರು ಇನ್ನೂ ಲೇಟಾಗಿ ಎದ್ದಿದ್ದು, ಈಗಷ್ಟೇ ಎದ್ದು. ಏನು ಮಾಡೀನಿ? ಏನೂ ಮಾಡಿಲ್ಲ ಫ್ರೆಂಡ್ಸ್. ಏನು ಕೆಲಸ ನೋಡ, ಅವ್ನ ಮಕ್ಕ ನೋಡ್ರಲ್ಲ, ಏನೂ ಮಾಡಿಲ್ಲ. ಮಾಡ್ಯಾನ ಫ್ರೆಂಡ್ಸ್. ಶಾನೆ ಹೋಯ್ತಿದ್ದು, ಶಾನೆ ಗುಂಡ, ಸಣ್ಣ ಮಗ ಇವ ಇದು, ಶಾನೆ ಗುಂಡ ದಾರಿ ಇದು ಮಾಡಿದ್ದು. ಪಾತ್ರೆ ತೊಳ್ಕೊತೈತಿ. ಅದೇ ಅವನ ಪಾತ್ರೆ ತೊಳೆದ, ಒಬ್ಬ ಮಗ ಎಲ್ಲ ಕಸ ಗುಡಿಸೆಲ್ಲ ಕೊಟ್ಟ. ಮತ್ತು ಚಹಾ ಮಾಡ್ದೆ ನಾನು. ಚಹಾ ಮಾಡಿ ಚಹಾ ಕುಡಿಯಾಕತ್ತೀವಿ. ಚಹಾ ಬ್ರೆಡ್ ಇನ್ನು ಯಜಮಾನ್ ತೊಗೊಂಬಂದಿದ್ರು ನಿನ್ನೆ ಬರುವಾಗ. ಮತ್ತು ಬ್ರೆಡ್ಡು ಮಕ್ಳು ಇವರು ಅವಾಗವಾಗ ಬಿಸ್ಕೆಟ್ ಕೇಳ್ತಿರ್ತಾರೆ ಅಂತೇಳಿ ಬ್ರೆಡ್ ತೊಗೊಂಬಂದು ಇಟ್ಬಿಟ್ಟಿರ್ತಾರೆ. ಬ್ರೆಡ್ ಬೇಡ, ಅಷ್ಟು ಚಲೋ ಅಲ್ಲ, ಮೈದಾ ಹಿಟ್ಟು ಮಿಕ್ಸ್ ಆಗಿರ್ತೈತೆ ಅಂದ್ರೆ ಕೇಳಂಗಿಲ್ಲ. ಯಾವಾಗಲೂ ಒಂದು ಸತಿ ತಿಂದರೆ ಏನಾಗಲ್ಲ ಬಿಡು ಅಂತಾರೆ. ಇವತ್ತೇನಿಲ್ಲ ಫ್ರೆಂಡ್ಸ್, ಇವತ್ತು ಹುಂಡಿ ಮಾಡಬೇಕಂತೆ, ಅದಕ್ಕೆ ರೇಷನ್ ತರಬೇಕಂತೆ. ರೊಕ್ಕ ಕೊಟ್ಬಿಟ್ಟು ಹೋಗ್ಯಾರ. ಏನೇನು ಬೇಕು ಉಂಡೆ ಮಾಡೋಕ್ಕೆಲ್ಲ ಅಂತೇಳಿ ರೇಷನ್ ತರಬೇಕು. ಗುಳಗುಡಕ್ಕೆ ಹೋಗಬೇಕು. ಒಂದು ಸ್ವಲ್ಪ ಪಾರ್ಸಲ್ ಅದ, ಅವನ್ನೆಲ್ಲ ಹಾಕಬೇಕು. ಪೋಸ್ಟಿನೂ ಅದಾವು, ಹಳ್ಳಿಗೆ ಹೋಗುವಂಥವು. ಹಳ್ಳಿಗೆ ಹೋಗುವಂಥವು ಪೋಸ್ಟಿಗೆ ಹಾಕಿ ಕಳಿಸ್ಬಿಡ್ತೀವಿ, ಇನ್ನು ಟ್ರಾನ್ಸ್ಪೋರ್ಟಿಗೆಲ್ಲ ಹಾಕೋದಿಲ್ಲ. ಇನ್ನು ಸಿಟಿ ಒಳಗೆ ಏನು ಇರ್ತಾವಲ್ಲ ಅವೆಲ್ಲ ಟ್ರಾನ್ಸ್ಪೋರ್ಟಿಗೆ ಹಾಕ್ತೀವಿ. ಹಳ್ಳಿ ಒಂದು ನಾಲ್ಕು ಅದಾವೆ, ಅವನ್ನೆಲ್ಲ ಗುಳಗುಡ್ಡ ಪೋಸ್ಟಿಗೆ ಹಾಕ್ಬಿಟ್ಟು ಇನ್ನು ಗುಳಗುಡಕ್ಕೆ ಹೋಗಿ ಸಂತೆ ಮಾಡ್ಕೊಂಡು ಅದನ್ನೆಲ್ಲ ತೊಗೊಂಡ್ಬಂದು ಇನ್ನು ನಾಳೆ ಉಂಡೆ ಮಾಡೋದಾಗುತ್ತೋ ಅಥವಾ ಯಾವಾಗ ಫ್ರೀ ಆಗುತ್ತೋ ಗೊತ್ತಿಲ್ಲ. ಇವತ್ತು ಪಾರ್ಸಲ್ ಕೂಡ ಬರೋಕಾಯ್ತು ಒಂದು. ಗೋಲ್ಡ್ ಸ್ಯಾರೀಸ್ ಎಲ್ಲ ಇತ್ತಲ್ಲ ಫ್ರೆಂಡ್ಸ್, ಅದು ಗೋಲ್ಡ್ ಸ್ಯಾರೀಸ್ ಇದ್ದು, ಸಾರಿ, ಗೋಲ್ಡ್ ಸ್ಯಾರೀಸ್ ಏನು ಬಂದಿದ್ವಲ್ಲ ಫ್ರೆಂಡ್ಸ್, ಗೋಲ್ಡ್ ಸ್ಯಾರೀಸ್ ಇಡೋಸ್ ಏನು ಹಾಕಿದ್ನಲ್ಲ, ಫುಲ್ ಅರ್ಧಕ್ಕೆ ಅರ್ಧ ಖಾಲಿನೇ ಆಗ್ಬಿಟ್ಟು ಗೋಲ್ಡ್ ಸ್ಯಾರೀಸ್. ಬರೋ ಪುರ್ಸೊತ್ತಿಲ್ಲ. ಅಂದರೆ ಪ್ರೀ ಬುಕ್ಕಿಂಗೇ ಜಾಸ್ತಿ ಇದ್ದವು. ಏನಿಲ್ಲ ಅಂದ್ರೆ ಒಂದು ಐವತ್ತು ಪೀಸ್ ಹಾಕ್ಸಿದ್ವಾ ಗೋಲ್ಡ್ ಸ್ಯಾರೀಸ್. ಅವು ಬರಬೇಕಾದ್ರೆ ಒಂದು ಹತ್ತು ಹನ್ನೆರಡು ಪ್ರೀ ಬುಕ್ಕಿಂಗ್ ಆಗಿತ್ತು. ಬರ್ಬೇಕು, ಇನ್ನೂ ಬರ್ತಾವಂತ ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ನಲ್ಲ, ಬುಕ್ಕಿಂಗ್ ಮಾಡಿವಿ ಅಂತೇಳಿ. ಅವು ಬರೋಷ್ಟರಲ್ಲಿ ಅಂದರೆ ಇನ್ನೂ ಏನಂದರೆ ಪ್ರೀ ಬುಕ್ಕಿಂಗೇ ಜಾಸ್ತಿ ಇದ್ದವು. ಒಂದು ಹತ್ತು ಹನ್ನೆರಡು ಪ್ರೀ ಬುಕ್ಕಿಂಗ್ ಇದ್ದು ಅವೆಲ್ಲ ಇವತ್ತು ಪ್ಯಾಕ್ ಮಾಡಿ ಸ್ವಲ್ಪ ಟ್ರಾನ್ಸ್ಪೋರ್ಟಿಗೆ ಕಳಿಸಿ, ಒಂಚೂರು ಒಂದು ನಾಲ್ಕು ಹಳ್ಳಿ ಅದಾವೆ, ಒಂದು ನಾಲ್ಕು ಅಲ್ಲಿ ಹಳ್ಳಿ ಕಳಿಸ್ಬೇಕಷ್ಟೆ. ಇನ್ನೊಂದಿಷ್ಟು ಅದಾವು. ಇವತ್ತು ಇಡೋ ಹಾಕಿಲ್ಲ ಫ್ರೆಂಡ್ಸ್. ಇನ್ನು ಈ ಇಡೋ ಮೊದಲು ಬರುತ್ತೋ ಆ ಇಡೋ ಮೊದಲು ಬರುತ್ತೋ ಗೊತ್ತಿಲ್ಲ ನನಗೆ. ಒಟ್ನಲ್ಲಿ ಬರುತ್ತೆ. ಇನ್ನೂ ಇಡೋ ನೋಡಿದ್ದು, ಈ ವಿಡಿಯೋ ನೋಡಿದ ಮೇಲೆ ಕೂಡ ನೀವು ಯಾರ್ಯಾರೆಲ್ಲ ಗೋಲ್ಡ್ ಸ್ಯಾರೀಸ್ ವಿಡಿಯೋ ನೋಡಿಲ್ಲ, ಸೊ ಹೋಗಿ ನೋಡಿರಿ. ಇಷ್ಟ ಆಗಿತ್ತು ಅಂದ್ರೆ ಅದಾವು ತೊಗೊಂಡೋರಂತೆ ಗೋಲ್ಡ್ ಸ್ಯಾರೀಸ್. ವರಮಹಾಲಕ್ಷ್ಮಿಗೆ ಲಕ್ಷ್ಮಿ ಉಡ್ಸಕ್ಕಂಕರು ಏಳು ಮಾಡಿಸಿದಂಥ ಗೋಲ್ಡ್ ಒಂಥರ ಲುಕ್ಕೇ ಬೇರೆ ಫ್ರೆಂಡ್ಸ್, ಅದರದ್ದು ಗೋಲ್ಡ್ ಸ್ಯಾರಿ ಲುಕ್ಕೇ ಬೇರೆ. ಸೊ ನಾನು ಕೂಡ ಒಂದು ವೇರ್ ಮಾಡಬೇಕು, ನಾನೇ ಒಂದು ಪರ್ಸ್ನಲಿ ತೊಗೋಬೇಕು ಅನ್ಕೊಳಕತ್ತೀನಿ ಇನ್ನು ನಮ್ಮ ಮನೆ ಲಕ್ಷ್ಮಿಗೆ ಉಡ್ಸಕ್ಕಂತೇಳಿ. ಏನಂತೀಯ ಸಮು? ತೊಗೊಳೋಣ? ಕೊಡಿಸ್ತೀಯಾ? ಹಾಂ, ಸೀರೆ ಕೊಡಿಸ್ತೀಯಾ? ನಗತೀಯಲ್ಲ, ನೀನು ಕೊಡಿಸ್ತಾ ಇಲ್ಲ ಹೇಳು.
ಅದಕ್ಕೆ ಅಷ್ಟು ದುಡ್ಡು.
ಏನು ಬೇಕು ಮೊದ್ಲು ನೋಡಿ ಫ್ರೆಂಡ್ಸ್, ಸೀರೆ ಕೊಡ್ಸಲ್ಲ ಅಂತಾನೆ. ನಿಮ್ಮ ಅಪ್ಪಾಜಿಗೆ ಹೇಳ್ ಕೊಡ್ಸಂತೀರ? ಹ್ಞೂ, ಯಾವಾಗ ಕೊಡಿಸ್ತಿ ಮತ್ತೆ ನೀನು ನನಗೆ
ಹ್ಞೂ.
ಸೀರೆ? ಯಾವಾಗ ಕೊಡಿಸ್ತಿ?
ಯಾವಾಗಾರ.
ಯಾವಾಗ ಅಂದ್ರೆ
ಯಾವಾಗಾರ.
ಎಷ್ಟು ವರ್ಷ ಬಿಟ್ಟು?
ಇನ್ನೊಂದು ಈಗ ಎಷ್ಟು ಹತ್ತು ವರ್ಷ.
ನೋಡಿ ಫ್ರೆಂಡ್ಸ್, ಇನ್ನೂ ಎಂಟು ವರ್ಷ ಬೇಕಂತ ಅವ್ನು ನನಗೊಂದು ಗೋಲ್ಡ್ ಸ್ಯಾರೀಸ್ ಕೊಡ್ಸೋಕ್ಕೆ, ಒಂದು ಸೀರೆ ಕೊಡ್ಸೋಕ್ಕೆ ಒಂದು ಎಂಟು ವರ್ಷ ಬೇಕಂತೆ.
ಎಂಟು ವರ್ಷ ಅಲ್ಲ,
ಹ್ಞೂ, ಮತ್ತು ಎಷ್ಟು ವರ್ಷ ಬೇಕು?
ಹತ್ತು ವರ್ಷ ಆದ್ರೆ ಬೇಕು.
ಒಂದು ಸೀರೆ ಕೊಡ್ಸೋಕೆ ಹತ್ತು ವರ್ಷ.
ಎದಕ್ಕೆ ಎಷ್ಟು ಅದಕ್ಕೆ?
ಬರೀ ನಾ ಎಷ್ಟು ಒಂಬೈನೂರ ಐವತ್ತು ರೂಪಾಯಿ. ಹ್ಞೂ, ಹೆಂಗಂತೀಯ, ಕೊಡಿಸ್ತೀಯಾ? ಹೋಗಪ್ಪ, ನೀ ಏನೂ ಹೇಳಂಗಿಲ್ಲ. ಓಕೆ ಫ್ರೆಂಡ್ಸ್, ಏನೇನಾಗುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಅಂತ, ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಅಂತೇಳಿ. ಸೊ ಇಡೋದಲ್ಲಿ ಸ್ಕಿಪ್ ಮಾಡಿದೆ ನೋಡಿ. ರೈಸ್ ಮಾಡೋಕ್ಕಿಟ್ಟೇನೆ, ಪಲಾವ್ ಮಾಡಿದ್ರಾಯಿತು ಅಂತೇಳಿ ಅಂದ್ಕೊಂಡು. ಉಪ್ಪಿಟ್ಟು ಅದೆಲ್ಲ ಬೇಸರ ಆಗ್ಬಿಟ್ಟಿತ್ತು, ತಿನ್ನೋಕ್ಕೆ ಉಪ್ಪಿಟ್ಟು ಅವಲಕ್ಕೆಲ್ಲ ಬೇಸರ ಆಗ್ಬಿಟ್ಟಿತ್ತು. ಪಲಾವ್ ಮಾಡೋಣ ಅಂತ ರೈಸ್ ಮಾಡೋಕ್ಕಿಟ್ಟಿನಿ. ಇನ್ನು ಏನೇನಾಗುತ್ತೆ ಅಂತ ನಿಮ್ಮ ಹತ್ರ ಎಲ್ಲ ಹೇಳ್ಕೊಂಡು ಹೋಗ್ತೀನಿ ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಅಂತೇಳಿ. ಸೊ ನೋಡೋರಂತೆ. ಅವ್ನು ಚಹಾ ಕುಡಿಯತ್ತಾನ ಇನ್ನೂ.
ಇದು ಕಾರ್ ಏನು ಮಾಡೋದಿಲ್ಲ ನಂಗೆ ಈಗ.
ಯಾಕೆ
ಇದನ್ನ ಮುರಿದ್ರು ಅವ ನನಗೆ ಕೇಳೋದಿಲ್ಲ.
ಯಾಕೆ ಹಂಗಂತ ಮುರಿತಿಡ್ತೀನಿ. ನಾವು ಎಷ್ಟು ಕಷ್ಟಪಟ್ಟು ಮಾಡ್ಯಾನ ಗೊತ್ತಾನೆ ಅದನ್ನು ಕಾರ್ ಗಾಡಿನ. ಎರಡು ದಿನ ಟೈಮ್ ತೊಗೊಂಡು ಮಾಡ್ಯಾನೆ, ಮೂರು ದಿನ ಟೈಮ್ ತೊಗೊಂಡು ಮಾಡ್ಯಾನ.
ಅದದು ಇನ್ನೊಂದು.
ಇದನ್ನು ಅಷ್ಟೇ ಟೈಮ್ ಕೊಟ್ಟಾನ.
ಇದನ್ನು ಅಷ್ಟೇ ಕೊಟ್ಟಿನಿ.
ಮತ್ತು ಅದು ಸುಮ್ಮನೆ ಒಂದು ದಿನದಾಗ ಆಗ್ಬಿಡ್ತೈತೆ ಅದನ್ನು. ಇದ್ರ ಶೇಪ್ ನೋಡು, ಅವನಷ್ಟು ಟ್ಯಾಲೆಂಟರ್ ಐತೆ ನೀನು ಕರೆನ ನೋಡು. ಇದು ಗಾಲಿದ್ದು, ಗಾಲಿನ ಮುರಬಿಟ್ಟೆ ಈಗ.
ಗಾಳಿ ಮುರ ಬಟ್ಟೆ ಆಗಿಲ್ಲ ಅವನ ತಕೊಂಡ.
ನೋಡಿ ಫ್ರೆಂಡ್ಸ್, ಇದನ್ನು ಅವರು ಮಾಡಿದ್ದು, ಶಿವಕುಮಾರ್ ಅವರು.
ನಂದದ್ದು ಈಗ.
ಈಗ ಇವನು ಕಸ್ಕೊಂಡವನೆ ಅದನ್ನಂತ ತೊಗೊಂಬಲ್ಲಿ ಕಾರ್ ಗಾಡಿ.
ಅದನ್ನೇ ಅಣ್ಣ, ಅದನ್ನೆಲ್ಲ ತಗೋ, ಇದು ನಂಗೆ ಕೊಡು.
ಇದು ನೋಡಿ ಫ್ರೆಂಡ್ಸ್, ಇದು ಇದು ಯಾವ ಕಾರ್ ಗಾಡಿ ಅಂತ?
ಮಸ್ಟ್ಯಾಂಕ್.
ಮಸ್ಟ್ಯಾಂಕ.
ಗಾಲಿ ತೆಗಿರೋನು.
ಎಷ್ಟು ನೀಟಾಗಿ ಮಾಡೋಣ ನೋಡಿ ಫ್ರೆಂಡ್ಸ್.
थोड़ी लगाओ.
ಅವನು ಮೂರು ದಿವ್ಸ ನಾಲ್ಕು ದಿವಸ ಟೈಮ್ ತೊಗೊಂಡ್ಬಿಟ್ಟು.
वापस निकाल के रखेंगे.
ಹಂಗಾರೆ ಹಿಂದ್ಯಾಗೆಲ್ಲ ವಟ ವಟ ಅಂತ ಮಾತಾಡ್ತಾರೆ ಇಬ್ಬರು. ಇದನ್ನು ಕೂಡ ಈ ಮಹಾಪ್ರಭು ಅವರೇ ಮಾಡಿರೋದು.
ಅವ್ನಿಗೇನೋ ಕಾರ್ ಗಾಡಿಯಾಗ ಹುಚ್ಚು ಫ್ರೆಂಡ್ಸ್, ಕಾರ್ ಗಾಡಿ ಮಾಡ್ತಾ ಇರ್ತಾನೆ ಅವನು. ಯಾವಾಗ ನೋಡಿದ್ರು ಏನಾದರೂ ಕೆಟ್ಟೋಗಿರೋದು ರಿಪೇರಿ ಮಾಡ್ತಾ ಇರ್ತಾನೆ. ಆದರೆ ಇವನು ಹಂಗಲ್ಲ, ಇವನು ಚೆನ್ನಾಗಿರೋದೇ ರಿಪೇರಿಗೆ ತೊಗೊಂಬಂದಿರ್ತಾನೆ, ಅವ್ರು ಕೆಟ್ಟೋಗಿರೋದು ರಿಪೇರಿ ಮಾಡ್ತಾರೆ ಅಷ್ಟೇ ನಮ್ಮ ಮನ್ಯಾಗ. ಹ್ಞೂ, ಎದಕ್ಕೂ ಜೋಡಿಸ್ತಿದ್ದ. ಫ್ರೆಂಡ್ಸ್ ಪಾರ್ಸಲ್ ಬಂತು. ಪಾರ್ಸಲ್ ಮನೆಗೇನು ಬರಲಿಲ್ಲ, ಇದು ಗುಳಗುಡಕ್ಕೆ ಬಂದಿತ್ತು. ಹೋಮ್ ಡೆಲಿವರಿನ ಮಾಡಿದ್ದೆ ನಾನು, ಆದರೂ ಕೂಡ ಮನೆಗೆ ಬರಲಿಲ್ಲ. ಯಾಕಂದ್ರೆ ಒಂದೊಂದು ಸತಿ ಆಗತ್ತೆ, ಏನು ಮಾಡೋಕ್ಕಾಗಲ್ಲ. ಮುಂಚೆ ಆದರೆ ಬೈದು ಬಿಡ್ತಿದ್ದೆ ನಾನು, ಹೋಮ್ ಡೆಲಿವರಿ ಮಾಡಿದ್ನಲ್ಲ ಯಾಕೆ ಅಲ್ಲಿ ಕಳಿಸಿರಿ ಅನ್ನೋದು, ಮನೆಗೆ ಬಂದು ಕೊಡ್ರಿ ಅಂತೆಲ್ಲ ಗಲಾಟೆ ಮಾಡ್ತಿದ್ದೆ ಅವ್ರ ಜೊತೆ. ಯಾಕಂದ್ರೆ ಈಗ ಅರ್ಥ ಆಗತ್ತೆ, ಒಂದೊಂದು ಸತಿ ಹಳ್ಳಿಗೆಲ್ಲ ಬರೋಂಗಿಲ್ಲ, ಅವ್ರದ್ದು ಸರ್ವಿಸೆಲ್ಲ ಇರೋದಿಲ್ಲ. ಸೊ ಇವಾಗ ಅಂಡರ್ಸ್ಟ್ಯಾಂಡ್ ಅವ್ರದ್ದು ಆ ಕಷ್ಟ ನಾನು ಅರ್ಥ ಮಾಡ್ಕೋಬಲ್ಲೆ. ಸೊ ಸುಸ್ತಾಯಿತು ಫ್ರೆಂಡ್ಸ್. ಇನ್ನು ಗುಳಗುಡ್ದಾಗ ಅಲ್ಲಿ ಅಡ್ಡಾಡಿ ಇಲ್ಲಿ ಅಡ್ಡಾಡಿ ಪಾರ್ಸೆಲ್ ತೊಗೊಂಬರೋಷ್ಟು ಸಾಕಾಗ್ಬಿಡ್ತು ನನಗೆ. ಇನ್ನು ಪಾರ್ಸೆಲ್ ಓಪನ್ ಮಾಡೋಣ ಅಂತ. ಇದು ಆಲ್ರೆಡಿ ವಿಡಿಯೋ ಬಂದಿರ್ತೈತೆ ಅನ್ಕೋತೀನಿ. ಇದ್ರಕ್ಕಿಂತ ಈ ಲಾಗಿಗಿಂತ ಫಸ್ಟ್ ಈ ಸಾರಿ ವಿಡಿಯೋ ಬಂದಿರ್ತೈತೆ. ಸೊ ಓಪನ್ ಮಾಡೋಣ ಫ್ರೆಂಡ್ಸ್. ಮಿರ ಮಿರ ಪನ ಅಂತ ಮಿಂಚಾಕತ್ತೈತಿ ಈ ಸಾರಿ ನೋಡಿ ಫ್ರೆಂಡ್ಸ್. ಫುಲ್ ಓಪನ್ ಮಾಡಿ ತೋರಿಸಿರುವಂಥ ಸಾರಿ ಇವೆಲ್ಲ. ಇದು ಎಲ್ಲ ಫುಲ್ ಓಪನ್ ಮಾಡಿರುವಂಥ ಸಾರಿ ಫ್ರೆಂಡ್ಸ್. ಈ ಥರ ಐತಿ. ಇದು ಸರಗು ಬರುತ್ತೆ ಫ್ರೆಂಡ್ಸ್. ಸರಗೆ ತೋರಿಸ್ಲಿಲ್ಲಲ್ಲ ನಿಮಗೆ ನಾನು. ಇದು ಸರಗು ಬರುತ್ತೆ. ಇದು ಚಿಕ್ಕ ಬಾರ್ಡ್ರು ಬರುತ್ತೆ, ರನ್ನಿಂಗ್ ಬ್ಲೌಸ್ ಪೀಸ್ ಬರುತ್ತೆ ಆಯಿತಾ. ಸರಗೆ ನೋಡಿ ಫ್ರೆಂಡ್ಸ್, ಎಷ್ಟು ಲುಕ್ ಐತಿ, ಡಿಸೈನ್ ಎಲ್ಲ ಹೆಂಗೈತಿ ನೋಡಿ ಫ್ರೆಂಡ್ಸ್, ಎಷ್ಟು ಮಿರ ಮಿರ ಅಂತ ಮಿಂತ. ಇದು ಹೆಂಗೈತಿ ರಿಯಲಿ ಕೂಡ ನಿಮ್ಗೆ ಹಾಗೆ ಕಾಣಿಸುತ್ತೆ, ಇಡೋದಲ್ಲಿ ಮಾತ್ರ ಅಲ್ಲ, ರಿಯಾಲಿಟಿಯಾಗೂ ನಿಮ್ಗೆ ಹಂಗೆ ಕಾಣಿಸುತ್ತೆ. Don't worry ಆಯಿತಾ. ಆರ್ಡ್ರ್ ಮಾಡಿದ್ದೆ ಫ್ರೆಂಡ್ಸ್, ಮೊನ್ನೆ ರಿಟರ್ನ್ ಕಳಿಸಿದ್ವಿ, ಇವು ಸೈಜ್ ಆಗಂಗಿಲ್ಲ ಅಂತೇಳಿ ಮತ್ತೆ ಸೈಜ್ ಬೇರೆ ಮಾಡಿದ್ವಿ, ಮತ್ತೆ ಬಂದವು ಮೀಶೋದಿಂದ. ಸೊ ಗೈಸ್, ಇದು ಮಾಡಿ ಎಡಿಟ್ ಮಾಡಿ ಇವತ್ತೇ ಅಪ್ಲೋಡ್ ಮಾಡಿ ಇನ್ನೂ ಸಂತೆ ತೊಗೊಂಡು ಬಂದಿದ್ದ. ಇನ್ನು ಸಂತಿನೂ ಓಪನ್ ಮಾಡಿಲ್ಲ ಫ್ರೆಂಡ್ಸ್, ಹಂಗೈತೆ ಸಂತೆ ಎಲ್ಲ. ಓಪನ್ ಮಾಡಿ ಒಂದು ಸ್ವಲ್ಪ ಬಾಲುಷ ಮಕ್ಕಳಿಗಂತ ತಿನ್ನೋಕೆ ತೊಗೊಂಡು ಬಂದಿದ್ದೆ. ಇದೆಲ್ಲ ಸಂತೆ ಎಲ್ಲ ಓಪನ್ ಮಾಡಿ ಇನ್ನು ನಾಳೆಗೆಲ್ಲ ಇವತ್ತೇನು ಸುಸ್ತಾಗೈತೆ ಫ್ರೆಂಡ್ಸ್, ಏನು ಮಾಡೋ ಮೂಡಿ ಏನೂ ಇಲ್ಲ. ಸೊ ಅಡುಗೆ ಮಾಡುವ ಏನು ಮೂಡಿಲ್ಲ. ನಾಳೆ ಪೂಜೆಗೆ ಅಂತ ಎಲ್ಲ ಹೂವು ಹಣ್ಣು ಅವನ್ನೆಲ್ಲ ತೊಗೊಂಡು ಬಂದೀನಿ. ಇದನ್ನೆಲ್ಲ ಇನ್ನೂ ಬಿಡಿಸಿ ಓಪನ್ ಮಾಡಿ ಇಡ್ಬೇಕು. ಇನ್ನು ಸಂತಿಗೆ ಹುಂಡಿಗೆ ಏನೇನೆಲ್ಲ ಬೇಕು ಅವನ್ನೆಲ್ಲ, ಪುಟಾಣಿ, ಶೇಂಗಾ, ಸೊ ಅವನ್ನೆಲ್ಲ ಏನೇನು ಬೇಕೋ ಒಟ್ನಲ್ಲಿ ಅದನ್ನು ತೊಗೊಂಡು ಬಂದಿದ್ದೀನಿ. ಇದನ್ನೆಲ್ಲ ಇದ್ದ ಫಸ್ಟು ಫ್ರೆಂಡ್ಸ್, ಅಂದರೆ ಫಸ್ಟ್ ಅಂತಂದರೆ ಭಾಳ ದಿವಸ ಆಗಿತ್ತು ನಾನು ಸಂತಿಗೆ ಮಾಡೋಕೆ ಹೋಗಿದೆ. ಇನ್ನು ಯಜಮಾನ್ರೇ ಹೋಗ್ತಿದ್ರು. ಈ ಸರ್ತಿ ಅವರಿಗೆ ಇವತ್ತು ಲೇಟಾಗಿ ಬರುತ್ತೆ ಅಂತ, ಅಂದರೆ ದೂರ ಐತೆ ಅವ್ರಿಗೆ ಲೋಡು, ಪುರ್ಸೊತ್ತಿಲ್ಲ, ಫ್ರೀ ಇಲ್ಲ, ಹಾಗಾಗಿ ನಾನು ಹೋಗಿದ್ದೆ. ಸೊ ತೆಂಗಿನಕಾಯಿ ರೇಟ್ ಅಂತೂ ಅನಾಹುತ ಆಗ್ಬಿಟ್ಟೈತ್ರಿ. ಈ ತೆಂಗಿನಕಾಯಿಗೆ ಎಷ್ಟು ಕೊಡ್ಬೋದು ರೀ? ಮೂವತ್ತೈದು ರೂಪಾಯಿ ತೊಗೊಂಡಾರ ರೇಟು ಒಂದೇ ಒಂದು ತೆಂಗಿನಕಾಯಿಗೆ. ಮತ್ತು ಹೂವಿನ ರೇಟು ಕೂಡ ಅಷ್ಟೇ, ಹಣ್ಣಿನ ರೇಟು ಕೂಡ ಅಷ್ಟೇ ಜಾಸ್ತಿ ಆಗ್ಬಿಟ್ಟಿದೆ ಗೈಸ್.
ಹಣ್ಣು ತಿನ್ನೋದ ಹೂ ಮುಡ್ಸೋದ ಬೇಡವಾ ಅಂತ ಆಗ್ಬಿಟ್ಟೈತೆ. ಮತ್ತು ಎಲೆ ಎಷ್ಟಿದ್ದು ಅಷ್ಟೇ ಫ್ರೆಂಡ್ಸ್. ಇದು ಐದು ರೂಪಾಯಿ ಎಲೆ ಸಾಕಾಗುತ್ತೆ ಪೂಜೆಗೆ. ಮತ್ತು ಒಂಚೂರು ತರಕಾರಿ ಎಲ್ಲ ಇತ್ತು. ಮತ್ತು ಅಡುಗೆಗೆ ಬಳಸುವಂಥ ಎಣ್ಣೆ ಇದೆಲ್ಲ ತೊಗೊಂಡು ಬಂದು ಆಲೂಗಡ್ಡೆ ಸ್ವಲ್ಪ ಎಲ್ಲ ಇತ್ತು ಆಲ್ರೆಡಿ. ಒಂಚೂರು ಹೊಟ್ಟೆ ಹಸಿವು ಆಗೈತಿ, ಉಣ್ಕೊಂಡು ತಿನ್ಕೊಂಡು ಆಮೇಲೆ ಬೇಕಿದ್ರೆ ಜೋಡಿಸಿಡೋಣ ಫ್ರೆಂಡ್ಸ್. ನನಗೆ ಇವಾಗ ಆಗಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದೊಂದು ಏನೋ ಖಾರ ಕಡ್ಡಿ ಅಂತ ತಿನ್ನೋಕೆ ತೊಗೊಂಡು ಬಂದಿದ್ದು ಅಷ್ಟೆ. ಇನ್ನು ನೋಡಿ ಫ್ರೆಂಡ್ಸ್, ಇದನ್ನ ತಿನ್ಕೊಂಡು ಹೊಟ್ಟೆ ತುಂಬಿಸ್ಕೋಬೇಕು. ಈಗ ಅಡುಗೆ ಮಾಡೋಕ್ಕೆ ಏನು ನನಗಿಲ್ಲ, ತಲೆ ಬೇರೆ ನುಸಿತೈತೆ. ಇನ್ನು ಬ್ಲೂ ಕಲರ್ ಸ್ಯಾರೀಸ್ ನಾಳೆ ವಿಡಿಯೋ ಮಾಡ್ತೀನಿ ಇದು ಸಪ್ರೇಟಾಗಿ. ಬ್ಲೂ ಕಲರ್ ಸ್ಯಾರಿ ಕೂಡ ಭಾಳ ಕೇಳಕತ್ತೈತೆ ಫ್ರೆಂಡ್ಸ್. ಬ್ಲೂ ಕಲರ್ ಸ್ಯಾರಿ ಕೂಡ ಸಿಕ್ಕಾಪಟ್ಟೆ ಜನ ಕೇಳಕತ್ತಿದ್ರು, ಇಲ್ಲ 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 ಅಂತಲೇ ಹೇಳೋದಾಗ್ಬಿಟ್ಟಿತ್ತು. ಅದಕ್ಕೆ ಬುಕ್ ಮಾಡಿದ್ದೆ. ಅವ್ನು ಮತ್ತೆ ನಾಳೆ ವಿಡಿಯೋ ಮಾಡ್ತೇನೆ ಆಯಿತಾ. ಹಾಕೊಂಡು ಅಬ್ಬಬ್ಬ ಇಷ್ಟ ಇಲ್ಲ, ಅಬ್ಬಬ್ಬ ಇಷ್ಟ ಇಲ್ಲ.
Your number please. Don't show the number.
Understand. ಅದಕ್ಕೆ ಅದನ್ನು ಅಷ್ಟೊಂದು ಸಲ
King of the power Shivakumar.
ಹ್ಞೂ.
ಹಾಳೆ ತೆಗಿಲಾರ ಅಂಟಿಸ್ತೀನಿ. ನನ್ನ ಪ್ಲ್ಯಾನ್ ಇದು.
ಇವು ಏನು ಮಧ್ಯಾಹ್ನ ಮೇಲೆ ವಿಡಿಯೋ ಹಾಕಿದ್ನಲ್ಲ ಫ್ರೆಂಡ್ಸ್, ಆ ವಿಡಿಯೋ ನೋಡಿಕೊಂಡು ಬುಕ್ಕಿಂಗ್ ಮಾಡ್ಕೊಂಡಿರೋವಂಥದ್ದು. ಗೋಲ್ಡ್ ಟಿಸು ಸ್ಯಾರಿ ಒಂದು ಹತ್ತು ಬುಕ್ಕಿಂಗ್ ಆಗಿದ್ದು, ಇವನ್ನ ನಾಳೆ ಬೆಳಗ್ಗೆ ಡಿಸ್ಪ್ಯಾಚ್ ಮಾಡಬೇಕು. ಅಂದರೆ ಮಧ್ಯಾಹ್ನ ನಂತರನೇ ಹಾಕಿದ್ದೆ, ಎರಡು ಗಂಟೆಗೆ ಹಾಕಿದ್ನೇನೋ ನಾನು ವಿಡಿಯೋ. ಆಲ್ರೆಡಿ ಒಂದು ಹತ್ತು ಬುಕ್ ಆಗಿತ್ತು. ಮಕ್ಕಳೆಲ್ಲ ಅದನ್ನು ಒಂದು ಸ್ವಲ್ಪ ಅಡ್ರೆಸ್ ಎಲ್ಲ ಬರೆದ್ಬಿಟ್ಟು ನೀಟಾಗಿ ನಾ ಅಡುಗೆ ಮಾಡ್ತೀನಿ ಅಂತ ಹೇಳಿದ್ನ. ಈ ಕೆಲಸ ಎಲ್ಲ ಅದು ಶೂ ನೋಡ್ಕೋತಾನೆ, ಇಲ್ಲಾಂದರೆ ಅವರಪ್ಪ ನೋಡ್ಕೋತಾರೆ. ಮತ್ತು ಮೊದಲಿಂದ ಒಂದು ಸ್ವಲ್ಪ ಸಾರಿ ಎಲ್ಲ ಬುಕ್ಕಿಂಗ್ ಆಗಿದ್ದು ಮನೇಲಿ ಮೈಸೂರು ಸ ಕ್ರೇಪ್ ಸಿಲ್ಕಿಂದು. ಸೊ ಅವು ಸಹ ಸ್ವಲ್ಪ ಬುಕ್ಕಿಂಗ್ ಇದ್ವಲ್ಲ, ಅವನು ಸ್ವಲ್ಪ ಪ್ಯಾಕ್ ಮಾಡಕತ್ತಿದ್ರು. ಇನ್ನು ನಾ ಅಡುಗೆ ಕೆಲಸ ಎಲ್ಲ ನೋಡ್ಕೋತೀನಿ, ಅವರೆಲ್ಲ ಇನ್ನು ಪ್ಯಾಕಿಂಗ್ ಮಾಡ್ತಾರೆ. ಇನ್ನು ಸಣ್ಣ ಪುಟ್ಟ ಇಷ್ಟೆಲ್ಲ ಹೆಲ್ಪ್ ಮಾಡ್ತಾರೆ. ಸಂಜೆನಾಗ ಏನಾರು ಪ್ಯಾಕಿಂಗ್ ಏನಾರು ಇತ್ತಂದರೆ ಅವ್ರ ಅಪ್ಪಾಜಿ ನೋಡ್ಕೋತಾರೆ, ಮತ್ತು ಇವ್ರ ಮಕ್ಕಳೆಲ್ಲ ನೋಡ್ಕೋತಾರೆ. ಅಡುಗೆ ಕೆಲಸ ಇರುತ್ತಲ್ಲ ನನಗೆ, ಹಾಗಾಗಿ ಇನ್ನು ಮಧ್ಯಾಹ್ನ ಬಂದಿರುವಂಥ ಏನಾರು ಇತ್ತಲ್ಲ ಅವ್ನ ಅವಾಗಿಂದ ಅವಾಗಲೇ ನಾನು ಪ್ಯಾಕ್ ಮಾಡಿ ಇಟ್ಟಿದ್ದೆ. ಮತ್ತು ಇವನ್ನೇನೋ ಸಂಜೆ ಮೇಲೆ ಬಂದಿರುವಂಥದ್ದು, ಸಾಯಂಕಾಲ ಅಂತೀವಲ್ಲ, ಸಾಯಂಕಾಲ ಆರ್ಡ್ರ್ ಬಂದಿರುವಂಥದ್ದು ಒಂದು ಇವತ್ತು ಗೋಲ್ಡ್ ಸ್ಯಾರೀಸ್ ಸುಮಾರು ಅಷ್ಟಾಗೋಗ್ಬಿಟ್ಟಿದ್ದು. ಓಕೆ ಫ್ರೆಂಡ್ಸ್, ಇಷ್ಟ ಆಗಿತ್ತು. ಇನ್ನೇನಾರು ಗೋಲ್ಡ್ ಸ್ಯಾರೀಸ್ ಬೇಕು ಅಂದರೆ ಸೊ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಬುಕ್ಕಿಂಗ್ ಮಾಡ್ಕೊಳ್ಳಿ. ಸಿಗೋಣ ಫ್ರೆಂಡ್ಸ್ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್, ಟೇಕ್ ಕೇರ್, ಆರಾಮಾಗಿರಿ, ಉಣ್ಕೊಂಡು ತಿನ್ಕೊಂಡು. ಇದ್ರ ರೇಟ್ ಹೇಳಿ.